ಕುವೆಂಪು ಒಲವು ನಿಲುವುಗೆ ಬನ್ನಂಜೆ ಗೋವಿಂದಾಚಾರ್ಯ ಕೈಲಿ ಮುನ್ನುಡಿ ಬರೆಸ್ ಬಂದಿದ್ದೇ ಅಲ್ಲಿ. ಬನ್ನಂಜೆ ಗೋವಿಂದಾಚಾರ್ಯರಿಗೆ ಈ ಭೂಮಿನಲ್ಲಿ ಏನೇನಿದೆಯೋ ಅದೆಲ್ಲ ಬಂತು ಅವರಿಗೆ. ಭೂಮಿ ಮೇಲೆ ಏನೇನು ಬರಬಾರ್ದೋ ಅದೆಲ್ಲ ನನಗೆ ಬಂತು. ಎರಡನೇ ಮುದ್ರಣಕ್ಕೆ ಹಾಕೋಣ ಅಂತ ನಾನು ಕನ್ನಡ ಮತ್ತು ಅದೇ ಇದಿದೆಲ್ಲ ಪುಸ್ತಕ ಪ್ರಾಧಿಕಾರ ಕೊಟ್ಟರೆ ಅಯ್ಯೋ ಅವರಾಗೆ ಅವರು ಬನ್ನಂಜೆದ ಕಿತ್ತಾಕ್ಬಿಡದ ನನಗೆ ಹೇಳ್ದೆ ನೆನ್ನೆ. ಮಾನವನ ಘನತೆಗೆ ಕುಂದು ತರುವ ಎಲ್ಲ ವಿಷಯಗಳನ್ನು ಕುವೆಂಪು ಹೇಗೆ ತಿರಸ್ಕರಿಸಿದರೋ ಹಾಗೆಯೇ ಹರಿಹರ ಪ್ರಿಯರು ತಿರಸ್ಕರಿಸುತ್ತಾರೆ. ಅರ್ಥ ಆಯ್ತಲ್ಲ? ಕುವೆಂಪು ಆದ್ಮೇಲೆ ಯಾರು ಅಂತ? ಪುರುಷೋತ್ತಮ ಬಿಳಿಮಲೆ ಅಲ್ವಲ್ಲ, ಬರಗೂರು ರಾಮಚಂದ್ರಪ್ಪ ಅಲ್ವಲ್ಲ, ಗೊತ್ತಾಯ್ತಾ? ಕಂಬಾರ ಅಲ್ವಲ್ಲ, ಹರಿಹರ ಪ್ರಿಯನೇ ತಾನೇ. ಇವ್ರಿವತ್ತೇನು ಪುರೋಹಿತ ಶಾಹಿ, ಬ್ರಾಹ್ಮಣಶಾಹಿ, ಸನಾತನಿ ಅದು ಇದು ಅಂತ ಹೇಳ್ತಿರ್ತಾರಲ್ಲ, ಅವೆಲ್ಲ ನಾನ್ಸೆನ್ಸ್. ನೀವು ಪರಮ ಮೂರ್ಖರು. ಯಾವ ಪುರೋಹಿತ ಶಾಹಿಯೂ ಇಲ್ಲ ಈಗ. ಅದಿದ್ರೆ ನಿಮ್ ತಲೆ ಒಳಗಡೆನೆ ಇರೋದು. ಆ ಮಯೂರದವರು, ಆ ಪತ್ರಿಕೆಗಳವರು, ಅವರೆಲ್ಲ ಬಂಡವಾಳಶಾಹಿಗಳು. ನಿಮ್ಗೆ ಯೋಗ್ಯತೆ ಇದ್ರೆ, ಸಾಮರ್ಥ್ಯ ಇದ್ರೆ ನನ್ನ ಇಂಟರ್ವ್ಯೂ ಮಾಡಿ. ಯಾಕೆ ನಾನು ಈ ನಾಡಿನವನಲ್ವಾ? ನಾನು ಅರವತ್ತು ವರ್ಷ ಕೆಲಸ ಮಾಡಿಲ್ವಾ? ಏನ್ ಬಗಳ ಹೊಡ್ಕೊಂಡು ಹೋಗ್ತಾ ಇದ್ದೀನ? ಹಾ, ನೀನ್ ಹಂಗೆ ನೋಡಬೇಡ ನನ್ನ, ಅದೇ ಎಲ್ಲ ಪದ ಮಾಡ್ಕೊಂಡ್ಬಿಟ್ಟವ್ರೆ. ಅದು ಯಾರೋ ಸತ್ತಿರುವಾಗ ಅವ್ರ ಮಗ ಸತ್ತಿರುವಾಗ ಬರ್ದಿರ್ತಾನೆ, ಅದು ಬೇಡ. ಇನ್ನೂ ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ್ವ ಮಠದಲ್ಲಿ ಆಡ್ತಾರೆ. ಅದು ಲೋಪ ಎಂಬುದು. ಇಂಥ ಮೂರ್ಖರ ನಡುವೆ ಸತ್ಯ ಹೇಳಿದ್ರೆ ಉಳಿತದ? ನಾನೇನು ಮಾಡಿದೆ, ಪ್ರತಿ ಪುಸ್ತಕಕ್ಕೂ ಹಾಗಾದರೂ ಅವರ ಕಣ್ಣಿಗೆ ಬೀಳಲಿ ನನ್ನ ಕೆಲಸ, ನನ್ನ ಬಗ್ಗೆ ಇವರು ಏನು ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅನ್ನೋ ತಿಳಿಬೇಕಲ್ಲ, ನನಗೆ ಗೊತ್ತಾಗಬೇಕಲ್ಲ. ಎಲ್ಲೂ ರಿವ್ಯೂಗಳಿಲ್ಲ, ಇನ್ನೊಂದಿಲ್ಲ, ಏನೂ ಬರ್ತಾ ಇರಲಿಲ್ವಲ್ಲ, ಬರೀ ಹೇಳೋರು ಕೇಳೋರು ಅಷ್ಟೇ. ಆದ್ದರಿಂದ ಏನು ಮಾಡಿದೆ, ಪ್ರತಿ ಪುಸ್ತಕಕ್ಕೂ ಮುನ್ನುಡಿ ಬರೆಸ್ತಾ ಇದ್ದೆ. ಹಾಗೆ ನೀವು ಕೇಳಿದ್ರಲ್ಲ, ಈ ಕುವೆಂಪು ಒಲವು ನಿಲುವುಗೆ ಬನ್ನಂಜೆ ಗೋವಿಂದಾಚಾರ್ಯ ಕೈಲಿ ಮುನ್ನುಡಿ ಬರೆಸ್ದೆ.
ಒಳ್ಳೆ ಕೆಲಸ.
ಬಂದಿದ್ದೇ ಅಲ್ಲಿ. ಬನ್ನಂಜೆ ಗೋವಿಂದಾಚಾರ್ಯರಿಗೆ ಈ ಭೂಮಿನಲ್ಲಿ ಏನೇನಿದೆಯೋ ಅದೆಲ್ಲ ಬಂತು ಅವರಿಗೆ. ಭೂಮಿ ಮೇಲೆ ಏನೇನು ಬರಬಾರ್ದೋ ಅದೆಲ್ಲ ನನಗೆ ಬಂತು. ಈಗ ನೀವು ಕೇಳಿದ್ರಿ ನೋಡಿ, ನಾನು ಮೈಸೂರಿನಲ್ಲಿ ಭಾಷಣ ಮಾಡದೇ ಇರೋದಕ್ಕೆ, ನನಗೆ ವಿಶ್ವಮಾನವ ಪ್ರಶಸ್ತಿ ಬರದೇ ಇರೋದಕ್ಕೆ ಇತ್ಯಾದಿ ಇತ್ಯಾದಿ, ಯಾವ ಯೂನಿವರ್ಸಿಟಿಯಲ್ಲಿ ನನ್ನ ಘಟಿಕೋತ್ಸವ ಭಾಷಣವೋ ಅಥವಾ ಏನಂದರೆ ಏನು ಬೇಕಾದ್ರೂ ಮಾಡ್ತಾನೆ ಇವನು ಅಂತ. ಅದು ಪ್ಲಸ್ಸಾ ಮೈನಸ್ಸಾ ಅನ್ನೋದು ಸಮಾಜ ತೀರ್ಮಾನ ಮಾಡಬೇಕು. ನಿಜ, ಅದು ಏನು ಬೇಕಾದ್ರೂ ಮಾಡ್ತೀನಿ, ಅದು ಪ್ಲಸ್ಸಾ ಮೈನಸ್ಸಾ ಅನ್ನೋದು ಗೊತ್ತಿಲ್ಲ ಅವರಿಗೆ. ಏನಾಗೋಯ್ತು, ಆ ಬನ್ನಂಜೆ ಬರೆದ ಮನುಷ್ಯ ಮುನ್ನುಡಿ ಏನಂತ ಬರೆದ, ನಾನು ಮುನ್ನುಡಿ ಬರೆಯುವುದಿಲ್ಲ, ಆತ ಕವಿ ಅಲ್ಲ, ಅದಲ್ಲ ಇದಲ್ಲ. ಅಯ್ಯೋ ರಾಮ, ಕುವೆಂಪು ಮಾನ ಮರ್ಯಾದೆ ಉಳಿಸಿಲ್ಲ ಅಂತ ಮುನ್ನುಡಿ ಬರ್ಕೊಟ್ಬಿಟ್ಟೆ.
ಹಾಕ್ದೇ ಇರ್ಬೋ ಹಾಕಲ್ಲ ಅಂತ ಇಟ್ಕೊಳ್ರಿ, ಹಾಕ್ದೇ ಇರುವಷ್ಟು ಪುಕ್ಲ ನಾನಲ್ಲ, ಗೊತ್ತಾಯ್ತಾ? ಹಾಕಿದ್ರಿಂದ ಏನಾಯಿತು, ಇವರೆಲ್ಲರ ಕಣ್ಣು ಕೂಡ ನನ್ನ ಮೇಲೆ ಬಿದ್ದು ಇವನು ಬೇಕು ಅಂತಾನೆ ಅವ್ರ ಕೈಲಿ ಬರೆಸಿ ಅಪಪ್ರಚಾರ ಮಾಡ್ದ, ಕುವೆಂಪು ಕವಿ ಅಲ್ಲ ಕವಿ. ಈ ಆರುನೂರು ಪುಟ ಬಿಟ್ಬಿಟ್ರು, ಇದನ್ನು ಶುರು ಹಚ್ಕೊಟ್ರು. ಇದು ಎರಡನೇ ಮುದ್ರಣದಲ್ಲಿ ಅಲ್ಲೇ ಇನ್ನೊಂದು ಏನಾಯಿತು ಅಂದರೆ, ಆವಾಗ ನಾನು ಶಿವರುದ್ರಪ್ಪನವ್ರ ಹತ್ರ ಪ್ರಾಮಾಣಿಕ, ಶಿವರುದ್ರಪ್ಪನವರು ನನಗೆ ನೆಕ್ಸ್ಟು ಕುವೆಂಪು ಇದ್ದ ಹಾಗೇನೆ ಬೆಂಬಲಿಸೋದ್ರಲ್ಲಿ ವಿಷಯದಲ್ಲಿ, ವ್ಯಕ್ತಿತ್ವ ಬೇರೆ ವಿಷಯದಲ್ಲೆಲ್ಲ. ನಾನು ಹೋಗಿ ಹೇಳಿದ್ರೆ ಆಯಿತು ಬಿಡು, ನಾನೊಂದು ಮುನ್ನುಡಿ ಬರ್ಕೊಟ್ಬಿಡ್ತೇನೆ, ಅದು ಇದ್ಕೊಳ್ಳಿ ಬಿಡು ಒಂದು ಪಕ್ಕಕ್ಕೆ, ನೀನು ಇದನ್ನು ಮಾಡು. ನಿಜಾನ ಮದ್ದು ಬರ್ಕೊಟ್ರು, ಅವರಾಗೆ ಅವ್ರು ಬರ್ಕೊಟ್ರು, ಅದ್ಭುತವಾಗಿ ಬರ್ದಿದ್ದಾರೆ ನಿಜಾನ ಮದ್ದು ಬ್ಲರ್ಬು. ಶಿವರುದ್ರಪ್ಪನವರು ಅದ್ಭುತವಾಗಿ ಬರ್ಕೊಟ್ಟಿದ್ದಾರೆ. ಅದನ್ನು ನಾನು ಎರಡನೇ ಮುದ್ರಣಕ್ಕೆ ಹಾಕೋಣ ಅಂತ ನಾನು ಕನ್ನಡ ಮತ್ತು ಅದೇ ಇದಿದೆಲ್ಲಪ್ಪ ಪುಸ್ತಕ ಪ್ರಾಧಿಕಾರ ಕೊಟ್ಟರೆ ಅಯ್ಯೋ ಅವರಾಗೆ ಅವರು ಬನ್ನಂಜದೆ ಕಿತ್ತಾಕ್ಬಿಡೋದ ನನಗೆ ಹೇಳ್ದೆ ನೆನ್ನೆ, ನನ್ನ ಗತಿ ಏನಾಗಬೇಕು? ಇಲ್ಲ ಕೇಳಿದೆ ಸಿದ್ದರಾಮಯ್ಯ ಅವ್ರನ್ನ, ಎಚ್ ಸಿದ್ದರಾಮಯ್ಯ, ಏನ್ರಿ ನಾನೇ ಪ್ರೂಫ್ ನೋಡಿದ್ದೀರಿ, ನಾನೇ ಅದನ್ನೆಲ್ಲ ಓಕೆ ಮಾಡಿ ಬಂದಿದ್ದೀನಿ, ನೀವೇ ಹೇಳಿದ್ದೀರಿ ನಿಮ್ಮ ಇನ್ಚಾರ್ಜಲ್ಲಿ ಇದರಲ್ಲಿ ನೇತೃತ್ವದಲ್ಲಿ ನಡೀಲಿ ಅಂತ, ಅದನ್ನು ಹಾಕಿದ್ರೆ ನಮ್ಮ ಸರ್ಕಾರಕ್ಕೆ ಮನೆ ಮರ್ಯಾದೆ ಉಳಿತದ ಅಂತ ಅಂದ್ಬಿಟ್ರು. ಅಂದರೆ ಫಸ್ಟ್ ಎಡಿಷನ್ನು ಸೆಕೆಂಡ್ ಎಡಿಷನ್ನಲ್ಲಿ ಇಲ್ಲ. ಅವರು ಬನ್ನಂಜೆ ಅವರು ಎಲ್ಲಂದ್ರಲ್ಲಿ ಅವರು ಮೊದಲೇ ಪ್ರವಚನ ಮಾಡೋರು, ದಾರಿ ಉದ್ದಕ್ಕೂ ದಾಸನ ಥರ ಹರಿದಾಸರ ಥರ ಹೇಳ್ಕೊಂಡು ನೋಡಿ ಬರ್ಸಿದ್ರು. ನೋಡಿ ಆ ಕುವೆಂಪು ಇವರೆಲ್ಲ ಭಕ್ತರೆಲ್ಲ ಅದನ್ನು ವಿರೋಧಿಸಿದ್ರು, ಅದಕ್ಕೆ ಹೆದರೋದ್ರು ಹರಿಹರ ಪ್ರಿಯ ಅಂತ. ಏನಾಗ್ಬೇಕು ನನ್ನ ಕತೆ? ಎಂದೂ ಕೇಳಬಾರದ ವಿಷಯ ಆಗೋಯ್ತು ನನಗೆ. ಮೂರನೇ ನನ್ನ ಎಡಿಷನಲ್ಲಿ ಅದನ್ನೂ ಹಾಕಿದ್ದೀನಿ, ಇದನ್ನೂ ಬರೆದಿದ್ದೀನಿ. ಈ ಮನುಷ್ಯನಿಂದ ನನ್ನ ಬದುಕು ಹಾಳಾಯಿತು, ಆದರೆ ಕುವೆಂಪು ಅವರು ಒಂದು ಚಕಾರ ಮಾತಾಡಲಿಲ್ಲ ಅಂತ ಬರೆದಿದ್ದೀನಿ. ಬನ್ನಂಜೆದ ಹಾಕಿದ್ನಲ್ಲ ಫಸ್ಟ್ ಎಡಿಷನ್ನಲ್ಲಿ, ಒಂದಕ್ಷರ ಮಾತಾಡಲಿಲ್ಲ ಅವರು. ನಾನು ಕೇಳಿದ್ರು ಮೊದಲು ಹಾಕುವ ಮುಂಚೆ, ಬರೆದಿದ್ದಾರೆ ಪತ್ರದಲ್ಲಿ, ಅವ್ರಿಗೆ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ವಲ್ಲ. ನಾನು ಹೇಳಿದೆ ಅವ್ರು ಒಬ್ರಿಗಿಲ್ಲ ಅಷ್ಟೇ, ಗೊತ್ತಾಗ್ಲಿ ಬಿಡಿ ಅವ್ರಿಗೂ ಜನಕ್ಕೆ ಇಂಥವರು ಇದ್ದಾರೆ ಅಂತ ಕನ್ವಿನ್ಸ್ ಮಾಡಿದೆ ನಾನು. ಅವರು ಒಪ್ಪಿದ್ರು, ಭಕ್ತರು ಒಪ್ಪಲಿಲ್ಲ. ಅರ್ಥ ಆಯ್ತಾ? ಏಟ್ ಬಿದ್ದಿದ್ದಲ್ಲಿ ಯಾಕ ಮಾತು ಇಲ್ಲಿ ನೆನೆಸ್ತೀನಿ ಅಂದರೆ, ಆ ಎಲ್ಲ ಇದುವರೆಗೆ ಕುವೆಂಪು ಬಗ್ಗೆ ಬರೆದಿರುವ ನನ್ನ ಪುಸ್ತಕಗಳಿಗೆ ಯಾರ್ಯಾರು ಮುನ್ನುಡಿ ಬರೆದಿದ್ದಾರೋ, ಜವರೇಗೌಡರು, Lankesh, Channabasappa, B B Rajpurohit, K S Nisar Ahmed, Shivarudrappa, Bannanje Govindachar, ಅದೆಲ್ಲವನ್ನು ಇದು ಈ ಬುಕ್ಕಲ್ಲಿ ಹಾಕಿದ್ದೀನಿ. ಕುವೆಂಪು ಕ್ಷಕಿರಣ.
ಇದರಲ್ಲಿ ಏನು ಅಂತಂದರೆ, ನಾನು ಮುಂದೆ ಕುವೆಂಪು ಬಗ್ಗೆ ಬರೀಲಿಕ್ಕೆ ಸಿದ್ಧವಾದೆ. ಮಕ್ಕಳು ಮನೇಲಿದ್ದರೆ ಇನ್ಮೇಲೆ ಇವನು ಯಜಮಾನಿಕೆ ಮಾಡಬಲ್ಲ ಅನ್ನುವ ಹಾಗೋ, ಶಾಲೆಯಲ್ಲಿ ಒಂದು ಕ್ಲಾಸ್ ಒಬ್ಬ ಟೀಚರಿಗೆ ಕೊಟ್ಟರೆ ನೆಕ್ಸ್ಟ್ ಇವನು ಹೆಡ್ ಮಾಸ್ಟರ್ ಪ್ರಿನ್ಸಿಪಾಲ್ ಆಗಬಲ್ಲೋ, ಕೊಟ್ಟ ಕೆಲಸ ಮಾಡಿದರೆ ಮಾಡಿದರೆ ಸಮರ್ಥ ಹೇಗೋ ಹಾಗೆ ನಾನು ಕುವೆಂಪು ಬಗ್ಗೆ ಏನೆಲ್ಲ ಬರೀಬಹುದು ಅನ್ನೋದಕ್ಕೆ ಒಂದು ಇದು ಚುಳುಕಿ ಥರ ಇಲ್ಲಿ ಲೇಖನಗಳನ್ನು ಬರೆದೆ. ಇದಕ್ಕೆ ಮಾನ್ಯ ಈಗಿನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪುರುಷೋತ್ತಮ ಬಿಳಿಮಲೆಯವರು ಮುನ್ನುಡಿಯನ್ನು ಬರೆದಿದ್ದಾರೆ. ಹರಿಹರಪ್ರಿಯ ಅವರು ಉಗ್ರ ಮಾನವತಾವಾದಿ ಅಂತ ಬರೆದಿದ್ದಾರೆ, ಗೊತ್ತಾಯ್ತಾ?
ಹ್ಞೂ
ಆಮೇಲೆ ಮಾನವನ ಘನತೆಗೆ ಕುಂದು ತರುವ ಎಲ್ಲ ವಿಷಯಗಳನ್ನು ಕುವೆಂಪು ಹೇಗೆ ತಿರಸ್ಕರಿಸಿದರೋ ಹಾಗೆಯೇ ಹರಿಹರ ಪ್ರಿಯರು ತಿರಸ್ಕರಿಸುತ್ತಾರೆ. ಅರ್ಥ ಆಯ್ತಲ್ಲ? ಕುವೆಂಪು ಆದ್ಮೇಲೆ ಯಾರು ಅಂತ? ಪುರುಷೋತ್ತಮ ಬಿಳಿಮಲೆ ಅಲ್ವಲ್ಲ, ಬರಗೂರು ರಾಮಚಂದ್ರಪ್ಪ ಅಲ್ವಲ್ಲ, ಗೊತ್ತಾಯ್ತಾ? ಕಂಬಾರ ಅಲ್ವಲ್ಲ, ಹರಿಹರ ಪ್ರಿಯನೇ ತಾನೇ ಕುವೆಂಪು ಆದ್ಮೇಲೆ ಅದೆಲ್ಲ ಮಾಡಿರೋದು. ಅದು ಜಾತಿ ಇರಬಹುದು, ಕುಲ ಇರಬಹುದು, ಅಥವಾ ಧರ್ಮವೇ ಇರಬಹುದು. ಹೀಗೆ ನೋಡಿದಾಗ ಹರಿಹರ ಪ್ರಿಯರ ಒರಟು ಅನ್ನಬಹುದಾದ ಭಾಷೆಯೊಳಕ್ಕೆ ಜಿನುಗುವ ಮಾನವೀಯತೆಯ ನೆಲೆಗಳೂ ಕಾಣಿಸಲಾರಂಭಿಸುತ್ತವೆ. ಅವರೊಬ್ಬ ಅತ್ಯುಗ್ರ ಮಾನವತಾವಾದಿ. ಹೀಗೆ ಹರಿಹರ ಪ್ರಿಯರು ತಮ್ಮದೇ ಆದ ಹಾದಿ ಹಿಡಿದು ಹೊರಟ ವಿನೂತನ ವಿಮರ್ಶಕ.
ಇದು ನೋಟ್ ಮಾಡಬೇಕಾದದ್ದು.
ವಿನೂತನ ವಿಮರ್ಶಕ ಅಂತ ನನಗೆ ಆಗ ಮುದ್ರೆ ಒತ್ತಿದ್ದರು. ಈಗ ಒತ್ತಕ್ಕೆ ಸಿದ್ಧ ಇದ್ದಾರೋ ಇಲ್ವೋ, ಅಥವಾ ಅದು ಕಳೆದು ಹೋಗ್ಬಿಟ್ಟಿದೆಯೋ ಕಾಣೆ, ಆ ಶೀಲು
ಸುಮಾರು ವರ್ಷ ಆಯ್ತಲ್ಲ
ಅಲ್ವಾ ಅಂತ ಗೊತ್ತಿಲ್ಲ ನನಗೆ. ಗುಂಪುಗಳಲ್ಲಿ ಗುರುತಿಸಿಕೊಳ್ಳದ ಪಂಥಾತೀತವಾದ ಸತ್ಯವನ್ನು ಮುಖಕ್ಕೆ ರಾಚುವಂತೆ ಹೇಳುವ ವಿಮರ್ಶಕರನ್ನು ಗುರುತಿಸಲು ನಾವೀಗ ಕಲಿಯಬೇಕಾಗಿದೆ.
ಇದು ಕರೆಕ್ಟ್ ಆದ ದಾರಿ.
ಜೆ ಎನ್ ಯುನಲ್ಲಿರುವ ಕನ್ನಡದ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಆಗಿದ್ದ ಪುರುಷೋತ್ತಮ ಬಿಳಿಮಲೆಯವರು ಅಲ್ಲಿ ಹೇಳಿದರು. ಈಗ ಬಂದು ಸಚಿವ ಸಂಪುಟದ ಮಟ್ಟದಲ್ಲಿ ಕೂತಿದ್ದಾರೆ, ನಿಂತಿದ್ದಾರೆ. ಇವತ್ತಿನವರೆಗೂ ನನ್ನನ್ನು ಕಣ್ಣೆತ್ತಿಯೂ ಕೂಡ ನೋಡಿಲ್ಲ ಅವರು. ಹೃದಯಾಘಾತ ಆದರೆ ಬಂದು ನೋಡುವಷ್ಟು ಕೂಡ ಇದಿಲ್ಲ. ಎಲ್ಲರೂ ಹುಟ್ಟಿದ ಹಬ್ಬಕ್ಕೂ ಶುಭಾಶಯ ಪಾಪ ಕೋರ್ತಾ ಇದ್ದಾರೆ ಅವರು. ಪ್ರತಿಯೊಬ್ಬರು ಇದು ಹುಟ್ಟಿದಾರಲ್ಲ ಅವರೆಲ್ಲರೂ ಇವರು ಇದು ವಾಟ್ಸಾಪು ಫೇಸ್ಬುಕ್ಕು ಅದನ್ನು ನಾನು ವ್ಯಂಗ್ಯವಾಗಿ ಮಾತಾಡ್ತಾ ಇಲ್ಲ, ನಾನು ಸೀನಿಯರ್ ಅಷ್ಟೆ.
ಸತ್ಯವಾಗಿ ಹೇಳ್ತಾ ಇದ್ದೀರಿ
ಆದರೆ ಇದರಲ್ಲಿ ಕುವೆಂಪು ಅವ್ರ ಬಗ್ಗೆ ಎರಡು ಮೂರು ಅಂಶಗಳಿವೆ ಯಾರೂ ಹೇಳದ. ಬಹುಶಃ ಕುವೆಂಪು ಬಗ್ಗೆ ಜೀವನ ಚರಿತ್ರೆ ಬರೆದರೆ ಏನೆಲ್ಲ ಬರೀತಾರೆ ಅನ್ನೋದಕ್ಕೆ ಎರಡು ಉದಾಹರಣೆ ಹೇಳ್ತೀನಿ. ಒಂದು, ಅವರನ್ನು ಒಂದು ಹುಡುಗಿ ಪ್ರೀತಿಸ್ತಾ ಇದ್ಲು,
ಕೊಡಗಿನ
ಕೊಡಗಿನ ಒಬ್ಬ ಹೆಣ್ಣು ಮಗಳು ಪ್ರೀತಿಸ್ತಾ ಇದ್ಲು.
ಪದ್ಮ.
ಹೌದು, ಪದ್ಮಾವತಿ ಚಿನ್ನಪ್ಪ ರಸ್ತೋಗಿ.
ಆ ಹೆಂಗಸ ಹೆಸರು.
ಅದರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ಹ, ಆಕೆ ಕತೆಗಾರ್ತಿಯೂ ಕೂಡ, ಕತೆಗಳು ಬರೆದಿದ್ದಾರೆ. ನಮ್ಮ ಕೊಡಗಿನ ಗೌರಮ್ಮ ಇದ್ದ ಹಾಗೆ ಅವರು ಕೂಡ. ಆಮೇಲೆ ಅವ್ರು ಏನಾಗ್ಬಿಟ್ರು ಅಂತ ನಾನು ಕೊಡಗೆಲ್ಲ ಕೇಳ್ಕೊಂಬಂದಿದ್ದೀನಿ, ಹೇಳೋರು ಯಾರೂ ಇಲ್ಲ. ಆದರೆ ಗೊರೂರು ಒಂದು ಕಡೆ ಗುರುತಿಸ್ತಾರೆ ಆ ಕಥಾ ಸಂಕಲನಕ್ಕೆ. ಪದ್ಮಾವತಿ ಚಿನ್ನಪ್ಪ ಅವರ ಕತೆ ಪುಸ್ತಕಕ್ಕೆ ಮುನ್ನುಡಿ ಬರೀತಾ ವಿಜಯಲಕ್ಷ್ಮಿ ಪಂಡಿತ್ ಅವರ ಆಪ್ತ ಕಾರ್ಯದರ್ಶಿ ಆಗಿದ್ದರು ಇವರು ಅಂತ. ಇದು ಒಂದು ಪಾಯಿಂಟ್. ಎರಡನೇದು, ಆಗ ಕುವೆಂಪು ಅವರು ಇನ್ನು ಮದುವೆ ಮೂವತ್ತಾರಕ್ಕಾಗಿದ್ದು, ಹೇಮಾವತಮ್ಮನ್ನ ಅವರಾಗಿದ್ದು ಮೂವತ್ತಾರಕ್ಕೆ. ಆ ಪ್ರಪೋಸಲ್ ಕೊಟ್ಟವ್ರು ಯಾರು ಏನು ಎಂತೂ ಎಲ್ಲ ನನ್ನ ಪತ್ರಗಳಲ್ಲಿದೆ. ನೀವು ಅವ್ರ ಮದುವೆ ಆಗ್ತೀರಾ ಏನು ಎಂತು ಇತ್ಯಾದಿ, ಅವರಾಗೇನು ಹುಡ್ಕೊಂಡು ಹೋಗಿಲ್ಲ. ಈ ಅಮ್ಮ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾ ಇದ್ದಾಗ ಕೊನೆಗೆ ಒಂದು ದಿನ ಕುವೆಂಪು ಹೇಳ್ತಾರೆ, ಈ ವಿಷಯ ಇವತ್ತೇನು ಮಾತಾಡ್ಬೇಕು ನಾವು. ಏನು ಅಂದರೆ, ನಾ ನಾನು ನಿಮ್ಮನ್ನು ಪ್ರೀತಿಸಿದ್ದೀನಿ, ನೀವು ನನ್ನನ್ನು ಪ್ರೀತಿಸ್ತಾ ಇದ್ದೀರಿ, ಒಪ್ತೀನಿ. ಆದರೆ ನಾನು ಹಿಂದೂ ಧರ್ಮಿ. ಇದು ಬಹಳ ಮುಖ್ಯವಾದ ಮಾತು ಕುವೆಂಪು ಅವರು ಹೇಳೋದು.
ಹೌದು
ನಾನು ಹಿಂದೂ ಧರ್ಮಿ. ಇವರಿವತ್ತೇನು ಪುರೋಹಿತ ಶಾಹಿ, ಬ್ರಾಹ್ಮಣಶಾಹಿ, ಸನಾತನಿ ಅದು ಇದು ಅಂತ ಹೇಳ್ತಿರ್ತಾರಲ್ಲ, ಅವೆಲ್ಲ ನಾನ್ ಸೆನ್ಸು. ನೀವು ಪರಮ ಮೂರ್ಖರು. ಯಾವ ಪುರೋಹಿತ ಶಾಹಿಯೂ ಇಲ್ಲ ಈಗ. ಅದಿದ್ರೆ ನಿಮ್ಮ ತಲೆ ಒಳಗಡೆನೆ ಇರೋದು, ಅವ್ರ ತಲೆಯಲ್ಲಿಲ್ಲ, ಅವರ ತಲೆನಲ್ಲಿಲ್ಲ, ಅದೆಲ್ಲ ಹೋಗಿದೆ.
ಹೌದು, ಸ ಸತ್ಯ ಅದು.
ಅದು ಅವರು ಬದುಕಕ್ಕೆ ಸಿದ್ಧ ಇದ್ದಾರೆ, ಬದುಕೋದೇ ಕಷ್ಟ ಆಗ್ತಾ ಇರುವಾಗ ಗೊತ್ತಾಯ್ತಾ, ನೀ ಇದನ್ನ ಯಾರೂ ಇಟ್ಕೊಂಡು ಒದ್ದಾಡ್ತಾ ಇಲ್ಲ. ಆದರೆ ಕುವೆಂಪು ಅವರೇನು ಅಂದರೆ ಹಿಂದೂ ಧರ್ಮವನ್ನು ಸುಧಾರಿಸಬೇಕು, ಬದಲಾಯಿಸಬೇಕು, ಮನುಷ್ಯರನ್ನಾಗಿ ಮಾಡಬೇಕು.
ಹೌದೌದು, ಮಾಡಬೇಕು. ಎಲ್ಲ ಧರ್ಮದಲ್ಲೂ ಒಳಿತು ಕೆಡಕು ಇದ್ದೇ ಇರ್ತದೆ.
ಹೌದು ಹೌದು. ಆ ಅಲ್ಲ, ನನಗೆ ಇವತ್ತು ಅಂಬೇಡ್ಕರ್ ಬಗ್ಗೆ ಇರೋ ಕೋಪ ಏನು ಅಂದರೆ, ನೀವು ಅಷ್ಟು ಬಲಶಾಲಿ, ನಿಮ್ಮ ಈ ಬ್ರಾಹ್ಮಣರ ಸಂಖ್ಯೆಯೋ ಅಥವಾ ವೈದಿಕರ ಸಂಖ್ಯೆಯೋ ಎರಡು ಪರ್ಸೆಂಟ್ ಅನ್ಕೊಳ್ಳಿ, ಐದು ಪರ್ಸೆಂಟ್ ಅನ್ಕೊಳ್ಳಿ, ಎಲ್ಲ ನೀವೇ ಇದ್ರಲ್ಲ, ಅವ್ನು ಹತ್ತಿಕ್ಕಕ್ಕಾಗ್ತಿರ್ಲಿಲ್ವಾ, ಬಡಿಯೋಕ್ಕಾಗ್ತಿರ್ಲಿಲ್ವಾ? ಇವತ್ತು ನೀವೇನೋ ಮಾಡ್ತಾ ಇದ್ದೀರಲ್ಲ, ಎಂಥದ್ದು ರಿಸರ್ವೇಷನ್ ರಿಸರ್ವೇಷನ್ ಅಂತ, ನೀವು ಅವತ್ತು ತರ್ಬೋದಾಗಿತ್ತಲ್ಲ, ನೀವು ಮಿನಿಸ್ಟರ್ ಆಗಿದ್ರಲ್ಲ, ಕಾರ್ಮಿಕ ಕಾರ್ಮಿಕ ಸಚಿವರಾಗಿದ್ದರಲ್ಲ. ಸಂವಿಧಾನ ಬಗ್ಗೆ ಮಾತಾಡಲ್ಲ ನಾನು, ನಿಮಗೂ ಆ ಪವರ್ ಇತ್ತಲ್ಲ, ಬಿಟ್ಟು ಯಾಕೆ ಬಂದ್ರಿ? ಕುವೆಂಪು ಎಂದೂ ಕೂಡ ಯಾವ ವಿಚಾರಗಳನ್ನು ವಾಪಸ್ ತಗೊಂಡಿಲ್ಲ, ಇಟ್ಟೆ ಹೆಜ್ಜೆ ವಾಪಸ್ ತಗೊಂಡಿಲ್ಲ. ಅವ್ರು ಮಂತ್ರಮಾಂಗಲ್ಯ ಕೊಟ್ಟರು, ಸರಳವಾಗಿ ಮದುವೆ ಆಗಿಂದ್ರು, ಮಗನ್ನೇ ಮಾಡಿದರು. ಪೂರ್ಣಚಂದ್ರ ತೇಜಸ್ವಿ ಅವ್ರು ಬೇರೆ ಜನಾಂಗದವ್ರನ್ನ ಮದುವೆ ಆದರು, ರಾಜೇಶ್ವರಿಯವ್ರನ್ನ ಅವರೇ ನಿಂತು ಮಾಡಿದರು, ಕುವೆಂಪುನೇ ನಿಂತು ಮಾಡಿದರು.
ಯಾವ ಗಲಾಟೆನೂ ಇಲ್ಲ. ಇವತ್ತು ಎಷ್ಟೋ ಜನ ಮಾಡ್ತಾರೆ, ಎಲ್ಲ ಜಾತಿಯವರು ಮಾಡ್ತಾರೆ. ಯಾವುದೇ ಬರೀ ಒಕ್ಕಲಿಗರಿಗೆ ಕುವೆಂಪು ಸೀಮಿತ ಅಥವಾ ಮಂತ್ರಮಾಂಗಲ್ಯ ಒಕ್ಕಲಿಗರಿಗೆ ಮಾತ್ರ ಸೀಮಿತವಾದ್ದಲ್ಲ. ಅವರ ಉದ್ದೇಶ ಹಿಂದೂ ಧರ್ಮದಲ್ಲಿರುವ, ಒಂದು ಕಡೆ ಬರೆದಿದ್ದಾರೆ ಭಾಷಣದಲ್ಲಿ, ವಿಚಾರ ಕ್ರಾಂತಿಗೆ ಆಹ್ವಾನನೋ ಅಥವಾ ಬರಹಗಾರರ ಕುರಿತು ಅವರು ಮೈಸೂರಿನಲ್ಲಿ ಮಾಡಿದ ಇದರಲ್ಲಿ ಏನು ಅಂದರೆ, ಚಿನ್ನ ಚಿನ್ನ ಬಿಸಾಕಬೇಡಿ. ಅವ್ರು ಹಿಂದೂ ಧರ್ಮ ಕುರಿತೇ ಮಾತಾಡಿರೋದವರು. ಚಿನ್ನ ಬಿಸಾಕಬೇಡಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ,
ಹ್ಞೂ ಪರಿವರ್ತ ಹೌದು, ಪರಿವರ್ತನೆ ಮಾಡ್ಕೊಳ್ಳಿ.
ಅದು ಚಿನ್ನ ಅದು. ಹೌದು, ಇನ್ಯಾವ ಧರ್ಮವೂ ಜಗತ್ತಲ್ಲಿ ಹಂಗಿಲ್ಲ ಅಂದ್ರೆ ನೀವು ಇನ್ಯಾವ ಧರ್ಮಕ್ಕೆ ಹೋಗ್ಬೇಕು? ಆಯ್ತಪ್ಪ, ಬ್ರಾಹ್ಮಣರನ್ನು ಬೈಕೊಂಡೇ ಓಡಾಡ್ತೀರಲ್ವಾ, ನಿಮ್ಮ ಧರ್ಮ ಶ್ರೇಷ್ಠ ಅಂತ ಹೇಳ್ರಿ, ಹೇಳಿ ನಿಮ್ದು.
ಹಾಂ, ಯಾವುದು ಅಂತ ಹೇಳಿ. ಈಗ ಬೌದ್ಧ ಧರ್ಮಕ್ಕೆ ಹೋದಂಥವರು ಕೂಡ ಅಂಬೇಡ್ಕರ್ ಕೊನೆ ಕೊನೆ ನೊಂದ್ಕೊಂಡ್ರಲ್ಲ
ಯಾರೂ ಹೋಗಿಲ್ಲ, ಯಾರು ಬಹು ಅಂಬೇಡ್ಕರ್ ವಿಷಯ ಬಿಡೋಣ, ನೀವು ಯಾರೂ ಹೋಗೇ ಇಲ್ಲ, ಎಲ್ಲೂ ಹೋಗಿಲ್ಲ, ಹೋಗ್ಬಿಡ್ತೀನಿ ಅನ್ನೋದು ಅದೇನೇನು ಬೇಕೋ ಸವಲತ್ತು ಹೊಡ್ಕೊಳ್ಳೋದು, ಬೆದರಿಸೋದು.
ಅಷ್ಟೇ, ಬೆದರಿಸೋದು.
ಈಗ ಎಲ್ಲ ಜಾತಿವಾದಿಗಳಾಗಿರೋದು ಕಾಂಗ್ರೆಸ್ನವರಿಂದನೇ.
ಕರೆಕ್ಟು. ಮತ್ತು ಅವರೇ ಪೋಷಕರು,
ಹೌದು, ಆಮೇಲೆ ಅವರೇ ಬೈತಾ ಇರೋದು, ಎಲ್ಲರನ್ನೂ ಬೈತಾ ಇರೋದು ಅವರೇನೆ
ಅವರೇ ಈಗ ಜಾತಿ ಆಧಾರ ಧರ್ಮದ ಆಧಾರದ ಮೇಲೆ ಓಟ್ ಓಟು
ಅಲ್ವಾ? ಇದನ್ನು ಕುವೆಂಪು ಇಷ್ಟಪಡ್ತಾ ಇರಲಿಲ್ಲ. ಅದೆಲ್ಲ ಕೂಡ ಇದರಲ್ಲಿ ಚರ್ಚೆ ಮಾಡಿದ್ದೀನಿ ಪದ್ಮಾವತಿಯವ್ರನ್ನ ಇಟ್ಕೊಂಡು. ಯಾಕೆ ಅಂದರೆ ಅವರು ಆರ್ಯ ಧರ್ಮಕ್ಕೆ ಸೇರಿದವರು.
ಆರ್ಯ ಸಮಾಜ.
ಹೌದು, ಆರ್ಯ ಸಮಾಜಕ್ಕೆ. ಇವರು ನಾನು ಹಿಂದೂ ಧರ್ಮಿ, ನಾವಿಬ್ಬರು ಮದುವೆ ಆದರೆ ನಮ್ಮ ಆಚಾರ ವಿಚಾರಗಳು ಪದ್ಧತಿಗಳು ಐತೆ. ಎಂಥ ದೊಡ್ಡ ಮಾತು. ನಾನು ಒಕ್ಕಲಿಗ ಅಂತ ಹೇಳಲಿಲ್ಲ ಅವರು. ಅವ್ರು ಯಾವ ಜಾತಿ ಅಂತ ನಂಗೆ ಗೊತ್ತಿಲ್ಲ, ಕ್ರಿಶ್ಚಿಯನ್ನೇ ಇದ್ರು ಅಂತ ಇಟ್ಕೊಳ್ಳೋಣ. ನೀವು ಕ್ರಿಶ್ಚಿಯನ್ನು, ನಾನು ಒಕ್ಕಲಿಗ ಅಂತ ಹೇಳ್ಬೋದಾಗಿತ್ತು. ಅದು ಎಲ್ಲೂ ಬರಲ್ಲ, ಎಲ್ಲೂ ಬರಲ್ಲ.
ನಾನು ಹಿಂದೂ ಧರ್ಮಿ,
ನಾನು ಹಿಂದೂ ಧರ್ಮಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಪ್ರೂಫ್. ಇದನ್ನು ನೀವು ಒಪ್ಕೊಳ್ರಿ. ನೀವು ಈಗ ಮೂರನೇ ಶತಮಾನದ ಒಂದು ಹಲ್ಮಿಡಿ ಶಾಸನ ಸಿಕ್ಕಿದೆ ಅಂತ ಇಟ್ಕೊಳ್ಳಿ, ಮೂರು ನಾಲ್ಕು. ಅರೆ, ನಾನು ಒಂದು ಒಂದನೇ ಶತಮಾನದ ಹುಡುಕಿ ತೋರಿಸ್ತೀನಿ, ರುಜುವಾತು ಪಡಿಸ್ತೀನಿ, ಎಲ್ಲ ಮಾಡ್ತೀನಿ, ಹೇಳ್ರಿ.
ಹೌದು,
ಅರೆ, ನನಗೋಸ್ಕರ ನನ್ನ ಮೇಲೆ ದ್ವೇಷಕ್ಕೆ ನೀವು ಒಂದನೇ ಶತಮಾನದ ಕನ್ನಡದ ಶಾಸನ ಅಂತ ಹೇಳಕ್ ನಿಮ್ಗೇನು ರೋಗ? ನಿಮಗೆ ರೋಗ ಏನು? ಭಾರತ ಕಥಾಮಂಜರಿ ಆಯಿತು. ಹನುಮಂತಯ್ಯನವರ ಕಾಲದಲ್ಲಿ ಎರಡು ರೂಪಾಯಿ ಕೊಟ್ಟಿದ್ದಾರೆ ಕುಮಾರವ್ಯಾಸನ ಮೇಲೆ. ಅದು ಕುವೆಂಪು ಮಾಸ್ತಿ ಎಡಿಟ್ ಮಾಡಿರೋದಲ್ಲ ಅಂತ ರುಜುವಾತು ಪಡಿಸಿದ್ದೀನಿ. ಎಲ್ಲರೂ ಒಪ್ಪಿದ್ದಾರೆ. ಸಿ ಪಿ ಕೆ ಅವರು, ಶಿವರುದ್ರಪ್ಪ ಅವರು, ಕೋಚನ್ ಬಸಪ್ಪ ಅವರು, ಹೌದು, ಸಣ್ಣಯ್ಯ ಅವರು, ಬಿ ಎಸ್ ಸಣ್ಣಯ್ಯ ದೊಡ್ಡ ಸಂಪಾದಕ, ಗ್ರಂಥ ಸಂಪಾದಕರು. ನಾವು ಎಲ್ ಬಸವರಾಜು ಅವ್ರಿಗೆ ಎಷ್ಟು ಗೌರವ ಕೊಡ್ತೀವೋ ಬಿ ಎಸ್ ಸಣ್ಣಯ್ಯ ಅವ್ರಿಗೂ ಕೊಡ್ತೀವಿ. ಎಲ್ಲರೂ ಹೇಳಿದ್ದಾರೆ ಹೌದು, ಅದು ನಾರಾಯಣ್ ಶೆಟ್ರದೇ, ಅದನ್ನ ಎಡಿಟ್ ಮಾಡಿರೋದು ನಾರಾಯಣ್ ಶೆಟ್ರೇ, ಬರ್ದಿದ್ದೀನಿ, ನನ್ನನ್ನು ಯಾರೂ ಗಲ್ಲಿಗೆ ಹಾಕಿಲ್ವಲ್ಲ. ಓ ನೋಡ್ರಯ್ಯ, ತೆಗೆದು ಒಪ್ಕೊಳ್ಳಿ ಅಂತ ಹೇಳಲ್ಲ. ನಂದೇನಂಗ್ರೆ ವಿಮರ್ಶನೆ ಅಲ್ವಾ? ನಿಮ್ದು ಮಾತ್ರ ವಿಮರ್ಶೆನಾ?
Raghavendra Rao, K V Narayana, D R Nagaraju ವಿಮರ್ಶಕರು. ಹಾಗಾದ್ರೆ S Shivanandu, R K Manipalu, ಆ ಮತ್ತಾಯ್ತಾ ಡಿ ರಘೋತ್ತಮರಾವ್, ಆ ಮಡಿಕೇರಿನಲ್ಲಿ ಬಾಲ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ ಇದ್ದಾರೆ ಅವರು, ಇವರೆಲ್ಲ ವಿಮರ್ಶಕರಲ್ಲ.
ಹೌದು ಹೌದು,
ನೀವು ಮಾತ್ರ ಗುಂಪ ಮಠ ನಿಮ್ದೊಂದು ಮಠವ, ರಾಘವೇಂದ್ರ ಮಠವ ಅದು.
ಮಠ
ಹ ಬೈಯೂರದಲ್ಲಿ ಬರೀತಾರೆ, ನಾನು ಹದಿಮೂರು ವಿಮರ್ಶಾ ಸಂಕಲನ ತಂದಿದ್ದೀನಿ, ನಾನು ವಿಮರ್ಶಕನೇ ಅಲ್ಲ, ಇವ ವಿಮರ್ಶಕ.
ಅಲ್ಲ.
ಆ ಮಯೂರದವರು, ಆ ಪತ್ರಿಕೆಗಳವರು, ಅವರೆಲ್ಲ ಬಂಡವಾಳಶಾಹಿಗಳು. ಇವ್ ನನ್ನೂ ಇಂಟರ್ವ್ಯೂ ಮಾಡ್ರಿ, ನಿಮ್ಗೆ ಯೋಗ್ಯತೆ ಇದ್ದರೆ, ಸಾಮರ್ಥ್ಯ ಇದ್ದರೆ ನನ್ನ ಇಂಟರ್ವ್ಯೂ ಮಾಡಿ. ಯಾಕೆ ನಾನು ಈ ನಾಡಿನವನಲ್ವಾ? ನಾನು ಅರವತ್ತು ವರ್ಷ ಕೆಲಸ ಮಾಡಿಲ್ವಾ? ಏನು ಬಗಳ ಹೊಡ್ಕೊಂಡು ಹೋಗ್ತಾ ಇದ್ದೀನ?
ಆಮೇಲೆ ವಿಮರ್ಶೆಯ ವಿಮರ್ಶೆಯ ಜೊತೆ ಜೊತೆಗೆ ನಿಮ್ಮ ಇನ್ನೊಂದು ಪ್ಲಸ್ಸು ಅಂದರೆ ಶೋಧನೆ, ಸಂಶೋಧನೆ, ಮತ್ತು ದಾಖಲೆ ಕೊಡ್ತೀರಿ.
ಇಲ್ಲ ಅಲ್ವಾ? ಹಾ, ಮತ್ತೆ ನನ್ನ ಕುವೆಂಪು ಬಗ್ಗೆ, ಅದು ಅವ್ರು ಕುವೆಂಪು ಬರೆದಿದ್ದಲ್ಲ ಅಂತ ಹೇಳಿದಾಗ ಏನು ಅಲ್ಲೋ ಕಲ್ಲೋಳ ಆಗ್ಬಿಡ್ಬೇಕಾಗಿತ್ತಲ್ಲ, ಬಂದು ನನ್ನ ಸುಟ್ಟು ಬಿಡ್ಬೇಕಾಗಿತ್ತಲ್ಲ.
ಆಗಲಿಲ್ಲಲ್ಲ
ಇಲ್ಲ, ಯಾಕೆ ಅಂದರೆ ಅದು ನೀವು ಒಪ್ಕೊಂಡಿದ್ದೀರಿ, ಬಾಯಿ ಮುಚ್ಕೊಂಡಿದ್ದೀರಿ. ಹೀಗೆ ನಾನು ಇಲ್ಲಿ ಅವರಿಗೆ ನೋಡಿ, ಕುವೆಂಪು ಪ್ರತಿಮೆ ವಿವಾದ ಅಂತ ಒಂದು ಲೇಖನ ಇದೆ. ಅವರು ಕುವೆಂಪು ಹೇಗಿದ್ರು ಅಂದರೆ, ಜವರೇಗೌಡರಿಗೆ ಪ್ರತಿಮೆ ಹಾಕಬೇಕು ಅಂತ ಕುವೆಂಪುದು, ಹಾಮನಾಯಕರಿಗೆ ಬೇಡ ಅಂತ, ಎರಡು ಗುಂಪು. ನಾನು ಹೇಳಿದ್ದೀನಿ, ಅದೇ ಕುವೆಂಪು ಇದ್ದಾರೆ ಒಂದು ಮಾತು ಕೇಳ್ರಿ ಅಂತ ಬರೆದಿದ್ದೀನಿ. ಇದ್ದಾರೆ ಕೇಳಿ, ಹ್ಞೂ ಅಂತಾರ ಬೇಡ ಅಂತಾರ, ಹಾಂ ಅದಕ್ಕೆ ಸಿದ್ಧ ಇಲ್ಲ. ಗೊತ್ತಾಯ್ತು? ಹೀಗೆ ಮುಂದಕ್ಕೆ ಕುವೆಂಪು ಬಗ್ಗೆ ಒಂದು ಪದ್ಯ ಏನದು ನೋಡಿ, ಬಹಳ ಸ್ವಾರಸ್ಯವಾದ್ದು. ಎಲ್ಲ ಮೂರ್ಖರು ಇದು ಕುವೆಂಪು ಬಗ್ಗೆನೇ ಬರೆದಿರೋದು ಅಂತ ಹೇಳಿದ್ದಾರೆ. ನಾನು ಸ್ವತಃ ಅದು ಅಲ್ಲ, ಯುಗದ ಕವಿಗೆ, ಜಗದ ಕವಿಗೆ, ಶ್ರೀ ರಾಮಾಯಣ ದರ್ಶನದಿಂದಲೇ ಕೈ ಮುಗಿದ ಕವಿಗೆ ಮಣಿಯದವರು ಯಾರು? ಇದು ಕುವೆಂಪು ಬಗ್ಗೆ ಬರೆದಿರೋದಲ್ಲ, ಬೇಂದ್ರೆ ಕುವೆಂಪು ಬಗ್ಗೆ ಬರೆದಿದ್ದು. ವಿತ್ತು ಅಕ್ಷರ ಅಕ್ಷರನು ಕೂಡ ಅದನ್ನ ವಿವರಿಸಿ, ವಿಮರ್ಶಿಸಿ, ವಿಶ್ಲೇಷಿಸಿ ಬರೆದಿದ್ದೀನಿ. ಆದರೂ ಇವಾಗ ಆಡೋರೆಲ್ಲ ಅದೇ ಹೇಳ್ತಾರೆ,
ಕುವೆಂಪು ಬಗ್ಗೆ ಬರೆದದ್ದು ಅಂತ.
ಕುವೆಂಪು ಬಗ್ಗೆ ಬರೆದಿರೋದು ಅಂತ.
ನೀವೇನು ಅದನ್ನು ಪ್ರತಿಪಾದಿಸಿದ್ರಿ?
ಅಲ್ಲ, ಅದು ಕುವೆಂಪು ಬಗ್ಗೆ ಅಲ್ಲ, ಅದು ಅದು ಅವ್ರು ಬರೆದಿರೋದು ಮೊದಲ ಎಂಟು ಸಾಲುಗಳು ಕುವೆಂಪು ಕುರಿತೇ ಬರೆದಿದ್ದಾರೇನೋ ಎನ್ನುವಂತೆ ಭ್ರಮೆ ಮೂಡಿಸುತ್ತದೆ.
ಹಾಂ,
ಆದರೆ ಯುಗದ ಕವಿಗೆ, ಜಗದ ಕವಿಗೆ ಎಂಬಲ್ಲಿನ ಪ್ರತ್ಯಯಗಳಿಂದ ಅದು ಯಾರು ಎಂಬ ಪ್ರಶ್ನೆ ಅಂಬಿಕಾತನಯ ದತ್ತ ಅವರನ್ನೇ ಕೇಳುವಂತೆ ಆಗುತ್ತದೆ. ಏಕೆಂದರೆ ಮುಂದಿನ ಮೂರು ಮತ್ತು ನಾಲ್ಕನೇ ಸಾಲುಗಳಿಂದ ಶ್ರೀ ರಾಮಾಯಣ ದರ್ಶನದಿಂದಲೇ ಕೈ ಮುಗಿದ ಕವಿಗೆ ಎಂದಾಗ ವಾಚ್ಯ ಲಕ್ಷ್ಯ ಅರ್ಥಗಳನ್ನು ಮೀರಿ ಧ್ವನಿಯ ಮೂಲಕ ರಾಮಾಯಣ ದರ್ಶನದಿಂದಲೇ ಕೈ ಮುಗಿಯುತ್ತಿರುವುದು ಯುಗದ ಜಗದ ಕವಿಗೆ ಅದು ಯಾರು? ಕುವೆಂಪು ಅಲ್ಲ, ವಾಲ್ಮೀಕಿ. ಆ ಪದ್ಯ ಬರೆದಿರೋದು ವಾಲ್ಮೀಕಿ ಕುರಿತು. ನಮ್ಮ ಜನ ಮರುಳೋ, ಜಾತ್ರೆ ಮರಳೋ, ಜನ ಮರಳೋ ಅಂತ ಅದನ್ನು ಕುವೆಂಪು ಸಿ ಪಿ ಕೆ ಅವರು ಹೇಳ್ತಾರೆ. ಹೌದು, ಅದು ವ್ಯಂಗ್ಯ.
ಕುವೆಂಪು
ಈ ಕಡೆ ಹಂಗೂ ಆಗಬೇಕು, ಈ ಕಡೆ ಹಿಂಗೂ ಆಗಬೇಕು. ಈಗ ಅವ್ರದ್ದೇ, ನಾನು ಬೇರೆ ಏನು ಬೇಕ ಇಲ್ಲ. ಹಾ, ನೀನ್ ಹಂಗೆ ನೋಡಬೇಡ ನನ್ನ, ಅದೇ ಎಲ್ಲ ಜ ಪದ ಮಾಡ್ಕೊಂಬಿಟ್ಟವ್ರೆ. ಅದು ಯಾರೋ ಸತ್ತಿರುವಾಗ, ಅವ್ರ ಮಗ ಸತ್ತಿರುವಾಗ ಬರ್ದಿರ್ತಾನೆ, ಅದು ಬೇಡ. ಇನ್ನೂ ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ್ವ ಮಠದಲ್ಲಿ ಆಡ್ತಾರೆ, ಅದು ಲೋಪ ಎಂಬುದು.
ಕರೆಕ್ಟ್.
ಅಂದ್ರೆ ಇಂಥ ಮೂರ್ಖರ ನಡುವೆ ಸತ್ಯ ಹೇಳಿದ್ರೆ ಉಳಿತದ?
ಉಳಿಲಿಕ್ಕೆ ಸಾಧ್ಯ ಇಲ್ಲ.
ಎಲ್ಲ ಬರ್ದೀನಿ, ಯಾವಾಗ ಬರ್ದಿದ್ದದು, ಯಾಕಾಗಿ ಬರ್ದಿದ್ದದು, ಎಲ್ಲಿ ಪ್ರಿಂಟ್ ಆಗಿದೆ, ಪುಸ್ತಕ ಎಲ್ಲ ಪೂರ್ತ ಪ್ರಿಂಟ್ ಆಗೋದ್ಮೇಲೆ ಗೊತ್ತಾಯ್ತಾ ಗಂಗೋತ್ರಿ ಕೊನೆಯಲ್ಲಿ ಇದನ್ನು ಮತ್ತೆ ಸೇರಿಸಿ ಎಲ್ಲ ಎ ಎ ಟು ಜೆಡ್ ಬರ್ದಿದ್ದೀನಿ. ಇದು ಪುಸ್ತಕ ಅಲ್ವಾ, ಓದ್ಬೇಕಲ್ವಾ, ಚರ್ಚೆ ಮಾಡ್ಬೇಕಲ್ವಾ?
ಓದಬೇಕು ಓದಬೇಕು.
ಇವನು ಏನೋ ತಲಾಟೆ ಮಾಡಿದಾನೆ, ಸುಳ್ಳು ಹೇಳ್ತಾ ಇದ್ದಾನೆ, ಒಬ್ಬರೂ ಇಲ್ವೇ?
ಮತ್ತೆ ಇದು ಯಾವಾಗ ಪ್ರಿಂಟ್ ಆಯಿತು?
ಇದು ಪ್ರಿಂಟ್ ಆಗಿರೋದು ಹದಿನೈದರಲ್ಲಿ, ಎರಡು ಸಾವಿರ ಹದಿನೈದು. ಅಂದರೆ ಈಗ ವಿಮರ್ಶಕರಲ್ಲಿ ಎರಡು ಅದು ಸತ್ಯವನ್ನೇ ಹೇಳುವ ಹರಿಹರ ಪ್ರಿಯ, ಅವನ ಹಿಂದ್ಗಡೆ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ.
ಹ್ಞೂ
ಈ ಥರ ನೀವು ಬೂಸ್ಟ್ ಮಾಡಿಕೊಂಡು ಅಕಾಡೆಮಿಕ್ಕಾಗಿ ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ಗೋಡೆ ಮೇಲೆ ಜಂಪ್ ಮಾಡ್ಕೊಂಡಿರೋರು ನಿಮ್ಮದೊಂದು ಗುಂಪು, ಎರಡು ಗುಂಪು, ಅಷ್ಟು ದೊಡ್ಡ ಗುಂಪು.
ಅದೇ ಸ್ವಲ್ಪ ಅದು ದೊಡ್ಡ ಗುಂಪು.
ನೋಡೇ ಬಿಡೋಣ, ಸತ್ಯ ಯಾವತ್ತಿಗಾದರೂ ಜನಕ್ಕೆ ಗೊತ್ತಾಗುತ್ತಾ ಇಲ್ವಾ? ಈಗ ಬನ್ನಂಜೆ ಗೋವಿಂದಾಚಾರ್ಯ ಬರೆದ ತಕ್ಷಣ ಅದೇ ಕುವೆಂಪು ಪತ್ರಗಳಿಗೆ ಇಲ್ಲಿ ಹಾಕಿದ್ದೀನಿ ಮುನ್ನುಡಿ, ಬನ್ನಂಜೆದು ಹಾಕಿದ್ದೀನಿ. ಕುವೆಂಪು ಪತ್ರಗಳಿಗೆ ಲಂಕೇಶ್ ಮುನ್ನುಡಿ ಬರೆದಿದ್ದಾರೆ. ಇದನ್ನು ಹೇಳ್ಬೇಕು ನಾನು. ಇನ್ನೇನು ಸಾಯ್ತಾರೆ ಅನಂತಮೂರ್ತಿ ಅನ್ನುವಾಗ ನನಗೆ ಫೋನ್ ಬಂತು, ಏನಂತ, ನಿನ್ನನ್ನು ನೋಡಬೇಕು ಬಾ ಅಂತ.
ಹ್ಞೂ
ನಾನು ಬರೋಲ್ಲ ಅಂತ.
ಹ್ಞೂ
ಬರೋಲ್ಲ ಯಾಕೆ, ಏನು ನಿಮ್ಮ ಅಗತ್ಯ ಇಲ್ಲ. ನಾವು ನಲವತ್ತೈದು ವರ್ಷ ನೀವು ನನಗೆ ಅವಮಾನ ಮಾಡಿದ್ದೀರಿ. ಸಿಕ್ಕ ಸಿಕ್ಕಾಗೆಲ್ಲ ಕುವೆಂಪು ಮರಿ ಕುವೆಂಪು ಮರಿ ಅಂತೆಲ್ಲ ನನ್ನನ್ನು ನೀವು ಅಪಹಾಸ್ಯ ಮಾಡಿದ್ದೀರಿ. ಈಗ ನನ್ನ ಕಟ್ಕೊಂಡು ನಿಮ್ಗೇನಾಗಬೇಕು, ಇವತ್ತೋ ನಾಳೆಯೋ?
ಆಗ ನನ್ನ ಹೆಂಡತಿ ಇದ್ದವಳು, ಯಾರ ಜೊತೆ ಜಗಳ ಆಡ್ತಾ ಇದ್ದೀರಿ? ಅನಂತಮೂರ್ತಿ ಹೀಗೆ ಅಂದ್ಬಿಟ್ರಮ್ಮ, ತಪ್ಪು, ಅವ್ರಿಗೆ ಹೋಗ್ಬಿಟ್ರೆ ಪಿಶಾಚಿಯಾಗಿ ಕಾಡ್ಬಿಟ್ಟಾರೋ, ಅದು ನಮ್ಮಲ್ಲಿ ಒಂದು ಆ ಭಾವನೆ ಇದೆ. ಅವರು ಒಳಗಡೆ ಏನಾದ್ರು ಅತೃಪ್ತಿ ಇದ್ದರೆ ಯಾವ ರೂಪದಲ್ಲಿ ಕಾಣ್ತಾರೆ ಸುಮ್ಮನೆ ನಾನು ಫ್ಯಾಕ್ಟ್ರಿ ನಡೆದಿದ್ದು, ಅರೆ ಗೌರವ ಕೊಡೋಣ ಅಂತ. ಆಯಿತು ಸರ್, ಬರ್ತೀನಿ ನಾಳೆಗೆ. ಹೋದೆ, ಒಂದು ದಿನ ಇರಿಸ್ಕೊಂಡ್ರು. ಅವಾಗ ಒಂದು ಪ್ರಶ್ನೆ ಕೇಳಿದ್ರು, ಆ ಲಂಕೇಶ್ಗೂ ನಿನಗೂ ಹೇಗೆ ಅಂತ. ಏನು ಸರ್ ಅದು? ಅವನು ಪರಮ ನೀಚ ಅಂತ. ಅದು ನಿಮಗೆ, ನನಗೆಲ್ಲ. ನನಗೆ ಅನ್ನದಾತ ಅವನು ಒಂದೇ, ನಾನು ನನಗೆ ಅನ್ನದಾತ. ಆದರೆ ಇವರೇನು ನನಗೆ ಒಂದು ದಿನ ಒಂದು ಊಟ ಹಾಕಿಲ್ಲ, ಒಂದು ಕಾಫಿ ಕೊಟ್ಟಿಲ್ಲ, ಒಂದು ನೀರು ಕೊಟ್ಟಿಲ್ಲ. ಈ ನಾವು ಬ್ರಾಹ್ಮಣರು. ನಾನು ಹೇಳಿದೆ ಬರ್ತಾ ಇರು, ಬರಲ್ಲ ಅಂದೆ. ನಾವಿಬ್ಬರು ಮತ್ತೆ ಜೊತೆ ಆಗ್ಬಿಟ್ರು ಅಂತ ಊರಲ್ಲೇ ಮಾತಾಡ್ತಾರೆ, ಹಿಂಗೆ ಅಂದೆ. ಆದರೆ ತಕ್ಷಣ ನನಗೆ ಒಂದು ಕಲ್ಚರಲ್ ಇದು ಹೊಡೀತು ಒಂದು. ಏನು, ನಾನು ಚದುರಂಗರದ್ದು ಪತ್ರಗಳು ಮಾಡ್ತಾ ಇದ್ದೆ, ಕುವೆಂಪು ಪತ್ರಗಳು. ನಾನು ನನ್ನಷ್ಟು ಪತ್ರ ಸಾಹಿತ್ಯಕ್ಕೆ ಕೆಲಸ ಮಾಡಿದವನು ಯಾವನೂ ಇಲ್ಲ, ಕರ್ನಾಟಕದಲ್ಲ, ಭಾರತದಲ್ಲೇ ಇಲ್ಲ. ನಾರ್ಲಾ ಅವ್ರ ಲೆಟರ್ಸ್, ಸಂಜೀವ್ ದೇವ್ ಲೆಟರ್ಸ್, ಕುವೆಂಪು ಲೆಟರ್ಸ್, ಆಮೇಲೆ ಬನ್ನಂಜೆಯವ್ರ ಲೆಟರ್ಸ್, ಆಮೇಲೆ ಚದುರಂಗ ಲೆಟರ್ಸ್ ಎಲ್ಲ ತಂದಿದ್ದೀನಿ, ಇನ್ನೂ ಇದೆ. ಇದೆಲ್ಲ ತೆಗೆದುಬಿಟ್ರೆ ನಿಮ್ಮ ಮಾನ ಮರ್ಯಾದೆ ಹೋಗ್ಬಿಡ್ತದೆ. ನನ್ನ ಬಾಕ್ಸಲ್ಲಿ ಇರೋದೆಲ್ಲ ಪ್ರಿಂಟ್ ಮಾಡಿಬಿಟ್ರೆ. ಚದುರಂಗರು ಬರ್ತಿತ್ತು. ಆಗ ನಾನು ಅನಂತಮೂರ್ತಿಯವರಿಗೆ ಬರ್ತೀನಿ ಸರ್ ಇನ್ನೊಂದು ಸಲ, ಆದರೆ ನೀವು ಚದುರಂಗರ ಪತ್ರಗಳಿಗೆ ಮುನ್ನುಡಿ ಬರೀತೀರಾ ಅಂದೆ. ನಾಳೆ ತಗೊಂಬ ಅಂದರು. ಎಷ್ಟೋ ಮುನ್ನುಡಿಗಳು ಅವ್ರ ಶಿಷ್ಯರದೇ ಗೆಳೆಯರದೇ ಬೇಕಾಷ್ಟು ಬಿದ್ದಿದೆ, ಬರೆದೂ ಇಲ್ಲ, ಆಯಿತು, ಅವ್ರು ಹೋಗಾಯ್ತು, ಇವ್ರ ಕತೆ ಬಿಟ್ಬಿಡಿ, ನನ್ನ ಹತ್ರ ಹೇಳಿದ್ದಾರೆ ಅದೆಲ್ಲ. ಅಯ್ಯೋ ಅದು ಹೆಂಗೆ ಬರ್ಸ್ಕೊಂಬಿಟ್ಟೆ ನೀನು ಅಂತ. ಏನು ಬರ್ದಿಯಾನೆ ಮುನ್ನುಡಿ ಅಂದರೆ ಅದು ಮುನ್ನುಡಿ, ಅದು ಕ್ರಿಯೇಟಿವ್. ನಾವು ಅನಂತಮೂರ್ತಿನ ಬೇರೆ ಅವರ ಎಲ್ಲ ಈ ಸಮಯ ಸಾಧಕತ್ವ ಇತ್ಯಾದಿಗಳಿಗೆ ಬೇರೆ, ಆದರೆ ಆತ ಒಬ್ಬ ಸೃಜನಶೀಲ ಲೇಖಕ ಅನ್ನೋದಿದೆಯಲ್ಲ, ಅದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ, ಅಳಿಸೋಕ್ಕಾಗಲ್ಲ.
ಅದ್ಭುತ,
ಅಷ್ಟು ಅದ್ಭುತವಾಗಿ ಮುನ್ನುಡಿ ಬರೆದಿದ್ದಾರೆ. ಆದರೆ ಎಲ್ಲಕ್ಕೂ ಮೀರಿದ್ದು ಲಂಕೇಶ್ ಬರೆದಿರೋದು. ಲಂಕೇಶು ನವ್ಯದ ಒಬ್ಬ ಪ್ರತಿನಿಧಿಯಾಗಿದ್ದವರು, ಅಡಿಗರ ಗ್ಯಾಂಗಲ್ಲಿದ್ದವರು. ಆ ನವ್ಯದವರೆಲ್ಲರೂ ನಾನು ಕೆಲಸ ಮಾಡ್ತಾ ಇದ್ದ ಕಾಲ ಇತ್ತಲ್ಲ, ಅದು ನವ್ಯರ ಕಾಲ ಅಷ್ಟೆ.
ಉಜ್ವಲ ಕಾಲ.
ಅವರೆಲ್ಲರೂ ಕುವೆಂಪುನ ಲೇವಡಿ ಮಾಡ್ತಾ ಇದ್ರು, ಕವಿ ಅಲ್ಲ ಕವಿ ಅಲ್ಲ. ಕುವೆಂಪು ಓದ್ದವರೆಲ್ಲ ಲೆಕ್ಕಕ್ಕೆ ಇಲ್ಲ. ಅಕೀರಂ ನಾಗರಾಜ ಅಂತ ಒಬ್ಬ ಮನುಷ್ಯ ಇದ್ದ, ಅದ ಬರೀ ಬೇಂದ್ರೆ ಬೇಂದ್ರೆ, ನೆಕ್ಸ್ಟ್ ಅಡಿಗ ಅಡಿಗ ಅನ್ಕೊಂಡು ಓಡಾಡ್ತಾ ಇದ್ರು. ಅವ್ರು ಯಾರೂ ಉಳಿಯಲ್ಲ, ಗೊತ್ತಾಯ್ತಾ? ನಾನೇ ಒಂದ್ ಕಡೆ ಹೇಳಿದ್ದೀನಿ, ಶಬ್ದ ಶಿಲ್ಪಿ ಅಂದ್ರೆ ಅದು ಕುವೆಂಪು ಮಾತ್ರ, ಶಬ್ದ ಗಾರುಡಿಗ ಅಂದ್ರೆ ಬೇಂದ್ರೆ.
ಬೇಂದ್ರೆ
ಅವ್ರಿಗೇನ್ ಬರುತ್ತೋ ಅದು ಬರೀತಾ ಇದ್ರು. ಆದ್ರೆ ಇವ್ರು ಹಾಗಲ್ಲ, ಒಂದ್ ಶಬ್ದ ಇಡ್ಬೇಕಾದ್ರೆ, ಒಂದ್ ಅಕ್ಷರ ಇಡ್ಬೇಕು ಅಂದ್ರೆ ಇಡ್ಬೇಕಾ ಬೇಡವಾ, ಅದು ಕುವೆಂಪು.
ತೂ ತೂಕ ಮಾಡ್ತಾರೆ.
ಹೌದು, ಪಂಪನ್ ಬಿಟ್ರೆ ನೆಕ್ಸ್ಟು ಕುವೆಂಪುನೇ. ಅವನು ಹಾಗೇನೆ.
ಒಂದು ಪದ್ಯದಲ್ಲಿ ನೀವು ನೂರ ಸಾವಿರ ಬೇರೆಯವ್ರ ಪದ್ಯ ಬರೀಬೇಕು. ಕುಮಾರವ್ಯಾಸ ಒಂದೊಂದು ಅಧ್ಯಾಯನೇ ಬರ್ಕೊಂಡ್ಬಿಟ್ಟವನೇ ಒಂದು ಪದ್ಯಕ್ಕೆ ನಾಲ್ಕು ಲೈನಲ್ಲಿ ಕು ಪಂಪ ಬರೀತಾನೆ. ಅದು ಪಂಪನ ಶಕ್ತಿ, ಅದು ಕುವೆಂಪು ಶಕ್ತಿ. ನೀವು ಮೆಚ್ಚಬೇಕು, ಮಕ್ಕಳಿಗೆ ಹೇಳಬೇಡಿ ಆ ಥರ ಪಾಠನ, ಹಾಳಾಗೋಗ್ತದೆ ಮುಂದಿನ ಜನ ಜನಾಂಗ, ಸಮಾಜ. ಹೀಗೆ ಹೋರಾಟ ಮಾಡಿ ಹೋರಾಟ ಮಾಡಿ ನಾನು ಬಂದ ನನಗೆ ಏನೂ ಇಲ್ಲ. ಆದರೂ ಕುವೆಂಪು ಕ್ಷಕಿರಣ ಇವಾಗ ಒಂದು ಪ್ರತಿಯೂ ಇಲ್ಲ. ಜನ ತಗೊಂಡು ತಗೊಂಡು ಓದಿದ್ದಾರೆ.